ಅದೊಂದು ಮನೆ. ಆ ಮನೆ ಯಜಮಾನರಿಗೆ ಸಣ್ಣ ಸಣ್ಣ ಪಕ್ಷಿಗಳನ್ನು, ಪ್ರಾಣಿಗಳನ್ನು ಸಾಕುವ ಹವ್ಯಾಸ. ಅವರು ಒಂದು 4 ಗಿಳಿ ತಂದು ಸಾಕ್ತಾಯಿದ್ರು. ಭಾಳ ಅವಕ್ಕೆ ಹಣ್ಣು ಇಡೋದೇನು, ಅವನ್ನ ಪಂಜರವನ್ನು ಕ್ಲೀನ್ ಮಾಡೋದೇನು, ಹೀಗೆ ಅವನ್ನ ಭಾಳ ವಾತ್ಸಲ್ಯದಿಂದ ಆ 4 ಗಿಳಿಗಳನ್ನು ಅವರು ಜೋಪಾನ ಮಾಡ್ತಾಯಿದ್ರು. ಒಂದು ಬೆಕ್ಕಿನ ಮರಿ ಸಾಕಿದ್ರು, ಅನ್ನುವ ನಾಯಿ ಮರಿ ಸಾಕಿದ್ರು, ಪಾರಿವಾಳನೂ ಸಾಕಿದ್ರು, ಈ ಥರ. ಸೊ ಏನಾಯಿತು, ಎಷ್ಟೇ ಕಾಳಜಿಯಿಂದ ನೋಡಿಕೊಂಡ್ರೂ ಕೂಡ ಈ ಬೆಕ್ಕಿನ ಮರಿ ಏನದಲ್ಲ, ಎರಡು ಸಣ್ಣ ಗಿಳಿ, 4ರಲ್ಲಿ 2 ಸಣ್ಣ ಗಿಳಿಯನ್ನು ಎಷ್ಟು ಜೋಕಿ ಮಾಡಿದರೂ ಕೂಡ ತಿಂದು ಹಾಕಿಬಿಡ್ತು. ಒಮ್ಮೆ ಒಂದು, ಒಮ್ಮೆ ಒಂದು. ಇದು ಮನೆ ಯಜಮಾನ್ರಿಗೆ ಭಾಳ ಕಸಿಬಿಸಿ ಆಯಿತು, ಭಾಳ ಬೇಜಾರಾಯಿತು. ಎಲ್ಲಿ ಇವನು 2 ಗಿಳಿಗಳನ್ನು ಇದು ಬೆಕ್ಕು ತಿಂದು ಹಾಕುತ್ತ ಅಂತ ತಿಳ್ಕೊಂಡು ಅವರು ಒಮ್ಮೆ ಯಾವುದೋ ಫಂಕ್ಷನ್ನೊಳಗೆ ಅವ್ರ ಮನೆಗೆ ಒಂದಿಷ್ಟು ಗೆಸ್ಟ್ ಬಂದಿದ್ದರು. ಅದ್ರಾಗ ಒಬ್ಬರು ಸಣ್ಣ ಸ್ವಾಮಿಗಳು ಬಂದಿದ್ದರು. ಹೀಗಾಗಿ ಆ ಹೊತ್ನ್ಯಾಗ ಹಿಂಗೆ ಆಗೈತ್ರಿಪ್ಪ, ಭಾಳ ಬೇಜಾರಾಗೈತೆ ನಮಗೆ, ಅದಕ್ಕೆ ಇವು ಎರಡೂ ಗಿಳಿನೂ ಯಾರಿಗಾರ ಕೊಟ್ಟು ಬಿಡೋಕೆ ಮಾಡೀನಿ, ನನಗೆ ಭಾಳ ಬೇಜಾರಾಗೈತಿ, ಅವ್ರು ಚಂದ ಸಾಕಿದ್ರೆ ಸಾಕು ಅಂತಂದರು. ಅದನ್ನು ಕೇಳಿ ಅವ ಸ್ವಾಮಿ, ನಮ್ಮ ಮಠದಾಗ ಇದನ್ನು ಗಿಳಿ ಸಾಕ್ತೀನಿ, 2 ಗಿಳಿ ಅಂತ ತಿಳ್ಕೊಂಡು 2 ಗಿಳಿ ತೊಗೊಂಡು ಹೋದ. ಅದ್ರಾಗ ಒಬ್ಬ ಹುಡುಗ, ನನಗೂ ಗಿಳಿ ಅಂದರೆ ಭಾಳ ಇಷ್ಟ, ಅವ್ರಿಗೊಂದು ಕೊಡ್ರಿ ನನಗೊಂದು ಕೊಡ್ರಿ, ನಾನು ಸಾಕ್ತೀನಿ ಅಂತಂದರು. ಸೊ ಈ ಮನೆ ಯಜಮಾನ್ರು, ಆ ಹುಡುಗ ಅಂದ್ರೆ ಹುಡುಗ ಅಲ್ಲ, ಸುಮಾರು 15-16 ವರ್ಷದ ಯುವಕನೇ ಅವ. ಅವನಿಗೊಂದು ಕೊಟ್ಟರು ಗಿಳಿಯನ್ನು, ಈ ಸ್ವಾಮೀಜಿಯವ್ರಿಗೊಂದು ಕೊಟ್ಟರು. ಆಯಿತು, ಮಠದೊಳಗೆ ಇದು ಒಂದು ಗಿಳಿ ಬೆಳೀತಾ ಇತ್ತು, ಪಂಜರದಾಗ ಹಾಕಿದ್ರು, ಆತನು ಬೆಳೆಸಿದ. ಆದ್ರೆ ಇವ್ರಿಗೆ ಗೊತ್ತೇ ಇರಲಿಲ್ಲ, ಆ ಹುಡುಗ ಕಟಕರ ಮನೆಯವ, ಕಟಕರ ಮನೆಯವ. ಇದು ಈ ಯಜಮಾನ್ರಿಗೆ ಗೊತ್ತಿರಲಿಲ್ಲ, ಕೊಟ್ಟಿದ್ರು. ಕಟಕರ ಮನ್ಯಾಗ ಆ ಗಿಳಿ ಬೆಳೀತು, ಮಠದೊಳಗೆ ಈ ಗಿಳಿ ಬೆಳೀತು. ಅದಕ್ಕೆ ಮುಂದೆ ಈ ಕಥೆಯನ್ನು ಕೇಳಿದಿರಿ ನೀವೆಲ್ಲ. ಇದು ಬಂದ ಮಂದಿಗೆಲ್ಲ ರಾಮ್ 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 ಅನ್ನೋದು, ಕೂಡ್ರಿ ಹಣ್ಣು ತಿನ್ರಿ ಅಂತಿಕೊಂಡು ಮಠದಾನ ಗಿಳಿ ಹೇಳೋದು. ಆ ನಂತರ ಕಟಕರ ಮನ್ಯಾಗ ಬೆಳೆದಂಥ ಗಿಳಿ ಒದಿರಿ ಹೊಡೀರಿ ಕೊಲ್ರಿ ಅಂತಿಕೊಂಡು ಅದು ಹೇಳೋದು ಅಂತಿತ್ತಂತ. ಇದನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೇಳಿದ್ದೀರಿ, ನಾನು ಕೇಳಿದ್ದೀನಿ ಅನೇಕ ಸಾರಿ. ನಾವು ಸಂಸ್ಕಾರ ಹೇಗಿರ್ತದೆ ಅನ್ನೋದ್ರೊಳಗೆ ನಾ ಇದನ್ನು ಪದೇ ಪದೇ ಉದಾಹರಣೆ ಕೊಟ್ಟದ್ದು ಉಂಟು.
ಇದು ಆಯ್ತಲ್ಲ, ನಾ ಇದನ್ನು ಯಾಕೆ ನೆನಪಿಸ್ಕೊಳ್ತಾ ಇದ್ದೀನಪ್ಪ ಅಂದ್ರೆ, ಇಂಥದೇ ಒಂದು ಘಟನಾ ಒಂದು ಮನೆಯೊಳಗೆ ಒಂದು ಕುಟುಂಬದ ಕೂಡ ಆಯಿತು. ಇಂಥದೇ ಒಂದು ಘಟನಾ ಸೇಮ್, ಎರಡು ಗಿಳಿಗಳು ಹೇಗೆ ಬೆಳೆದಿದ್ದು, ಅದು ಹೇಗೆ ಸಂಸ್ಕಾರವಂತರಾಗಿದ್ದು, ಅದೇ ಘಟನಾ ನಾನು ಕಣ್ಣಾರೆ ಕಂಡೆ. ಎರಡು ಗಿಳಿಗಳದಲ್ಲ, ಎರಡು ಮಕ್ಕಳದು. ಏನಾಯಿತು, ರಾಯಚೂರಲ್ಲಿ ಅವರು ನನ್ನ ಕ್ಯಾಂಪ್ ಆದಾಗ ಒಂದು 2-3 ಸರಿ ಅವರು ಬಾಗಲಕೋಟೆಯವರ, ಬಟ್ ಅಲ್ಲಿ ರಾಯಚೂರು ಹೋಗಿ ಸೆಟ್ಲ್ ಆಗಿದ್ದರು. ಅವಾಗ ಒಂದು ಕ್ಯಾಂಪ್, ಮತ್ತೊಂದು ಕ್ಯಾಂಪ್ ನಡೆದಾಗ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದೆ. ಊಟಕ್ಕೆ ಹೋಗೋಣ, ಅವ್ರು ಯಾಕೆ ನಾನು ಊಟಕ್ಕೆ ಕರೆದ್ರಪ್ಪ ಅಂತಂದ್ರೆ, ವರ್ಷಕ್ಕೊಮ್ಮೆ ಅವರು ತಮ್ಮ ಮನೆ ಗುರುಗಳನ್ನು ಕರೆಸಿ ಅವ್ರಿಗೆ ಪಾದಪೂಜೆ ಮಾಡಿ ಅವರಿಗೆ ದಕ್ಷಿಣ ಕೊಟ್ಟು ಕಳಿಸೋ ರೂಢಿ. ಆದ್ರೆ 2-3 ವರ್ಷ ಕೊರೋನಾ ಸಮಯದ ಬಂದಿದ್ದರಿಂದ 2-3 ವರ್ಷ ಗುರುಗಳು ಬಂದಿದ್ದಿಲ್ಲ, ಮತ್ತು ಇವರು ಕರೆಸಿದ್ದಿಲ್ಲ, ಆ ಕಡೆ ದಕ್ಷಿಣ ಕೊಟ್ಟಿದ್ದಿಲ್ಲ. 3 ವರ್ಷ ಗ್ಯಾಪ್ ಆಗಿತ್ತು. ಸೊ ಈಗ ಅವರನ್ನು ಕರೆಸ್ಕೊಂಡಿದ್ರು, ಅದಕ್ಕೆ ಅವ್ರು ಪಾದಪೂಜೆ ಇಟ್ಕೊಂಡಿದ್ರು, ನಮ್ಮನ್ನು ಊಟಕ್ಕೆ ಹೇಳಿದ್ರು, ಮತ್ತು ತನ್ನ ಆತ್ಮೀಯರಿಗೆ ಒಂದು ಆ ಮಿತ್ರರಿಗೆ ಕರೆಸಿದ್ರು. ಎಲ್ಲರೂ ಸೇರಿದರು, ಗುರುಗಳು ಬಂದಿದ್ದರು, ಪಾದಪೂಜೆ ನಡೀತು. ಇವರ ಒಂದು 8 ವರ್ಷದ ಒಬ್ಬ ಹುಡುಗ, ಮತ್ತೊಂದು 3 ವರ್ಷದ ಮತ್ತೊಂದು ಮಗ, 2 ಗಂಡು ಮಕ್ಕಳು ಇವರಿಗೆ. ಸೊ 8 ವರ್ಷದ ಹುಡುಗನ ಕರ್ಕೊಂಡು ಇವರು ಪಾದಪೂಜೆ ಮಾಡ್ಕೊಂತ ಅವ್ರಿಗೆ ಆ ವಿಭೂತಿ ಗಿಭೂತಿ ಹಚ್ಚಿ ಇದನ್ನು ಮಾಡ್ತಾಯಿದ್ರು. ಓಂ ನಮಃ ಶಿವಾಯ ಹೇಳಂದರು. ಆ ಹುಡುಗ ಓಂ ನಮಃ ಶಿವಾಯ ಹೇಳ್ಕೊಂತ ಕುಂತು, ಗುರುಗಳಿಗೆ ಬಂದಾರಪ್ಪ ಸಾಷ್ಟಾಂಗ ನಮಸ್ಕಾರ ಮಾಡಂದ, ಸಾಷ್ಟಾಂಗ ನಮಸ್ಕಾರ ಮಾಡ್ತು. ಆನಂತರ ಅಗ್ಗದಿ ಕೈ ಮುಕ್ಕೊಂಡ ಮುಗ್ಧ ಭಾವದಿಂದ ಗುರುಗಳು ಮಾಡೋ ಪಾದಪೂಜೆ ಅವನ್ನ ನೋಡ್ಕೊಂತ ಕುಂತು ಆಯಿತು. ಹಿಂಗೆ ಕುಂತಿತ್ತು. ಈ ನಡುವೆ ಗುರುಗಳ ಪಾದಪೂಜೆ ಮುಗಿದು ಇನ್ನೇನು ಇವರು ಇದನ್ನು ತೊಗೋಬೇಕಲ್ಲ, ಕರ್ಣ ಪ್ರಸಾದ ತೊಗೋಬೇಕಲ್ಲ. ಆ ಹೊತ್ತಿನೊಳಗೆ ಇವರ ಹೆಂಡತಿ ತಂಗಿ ಎರಡನೇ ಮಗನ ಕರ್ಕೊಂಡು ಹೊರಗೆ ಹೋಗಿದ್ಲು. ಆ ಹುಡುಗ ಬಂತು, 3 ವರ್ಷದ ಹುಡುಗ, ಭಾಳ ಚೂಟಿ ಇತ್ತು, ಭಾಳ ಉಡಾಳ. ಬಂತು ಬಂದು ಇದು ನನ್ನ ಎರಡನೇ ಮಗನ ಗುರುಜಿ, ತಾವು ನೋಡಿದ್ದಿಲ್ಲ ಇವನ್ನ, ಕೊರೋನಾ ಕಾಲದಾಗ ಇವು ಹೆರಿಗೆ ಆಗಿತ್ತು, ಹೀಗಾಗಿ ತಾವು ಬಂದಿದ್ದಿಲ್ಲ, ನಮಸ್ಕಾರ ಮಾಡು ಅಂತ ತಿಳ್ಕೊಂಡು ಅದು ಒಲ್ಲೆಂತೂ ದೊಡ್ಡ ಒತ್ತಿ ತಲೆ ಹಿಡಿದು ಹೊರಗಡೆ ಕಾಲಿಗೆ ನಮಸ್ಕಾರ ಮಾಡ್ತಿದ್ರು. ಮುಂದೆ ಅವನು ಕೈ ಮುಕ್ಕೊಂಡು ಹೋದರು, ಅದು ಕೈ ಮುಕ್ಕೊಳ್ಳೇ ಇಲ್ಲ. ಅದನ್ನು ಮುಂದೆ ಗುರುಗಳು ಅವ್ನು ನೋಡ್ತಾಯಿದ್ರು, ಭಾಳ ಇದು ಹುಡುಗ, ಭಾಳ ಕಿಲಾಡಿ ಅದಾನ, ಭಾಳ ಇವ ಉಡಾಳ ಹಾಕನ, ಹಂಗೆ ಹಿಂಗಂದರು. ಆ ಹುಡುಗ ಕೇಳ್ತಾ ಇತ್ತು. ಮುಂದೆ ಎಲ್ಲರಿಗೂ ಗುರುಗಳು ಕಲ್ಸಕ್ರಿ ಕೊಟ್ಟರು ಪ್ರಸಾದ. ಕಲ್ಸಕ್ರಿ ಸ್ವಲ್ಪ ಗೋಡಂಬಿ ಬೀಜ ದ್ರಾಕ್ಷಿ ಕೂಡಿದ್ದು ಕಲ್ಸಕ್ರಿ ಕೊಟ್ಟರು. ಅಂದನ ಇವ ನಮಸ್ಕಾರ ಮಾಡಿ ಸರಿಯಾಗಿ ಮಾಡಿದ್ದಿರಲ್ಲ, ಅದಕ್ಕೆ ಗುರುಗಳು ಏನಂದರು, ನೀ ಸರಿಯಾಗಿ ನಮಸ್ಕಾರ ಮಾಡು, ನಿನಗೂ ಕಲ್ಸಕ್ರಿ ಭಾಳ ಕೊಡ್ತೀರಂದರು. ಇಷ್ಟೇ ಹೇಳಿದ್ದವರು. ಅಯ್ಯೋ, ಆ ಹುಡುಗ ಸಿಟ್ಟು ಬಂತು ಆ್ಯಕ್ಚುಲಿ. ಸ್ವಾಮಿ ನಿನ್ನವನು ಹಡಿಬಿಟ್ಟಿ ಅಂದ್ಬಿಟ್ಟ. ಭಾಳ ಯಪ್ಪ ಎಲ್ಲರಿಗೂ ಅದು ಕೇಳಿ ಆ ಹುಡುಗ ಸಿಟ್ಟಿಗೆದ್ದು, ಸ್ವಾಮಿ ನಿನ್ನವನು ಹಡಿಬಿಟ್ಟಿ ಒಂದು ಬಿಡೋಣ. ಸ್ವಾಮಿಗಳು ದಂಗಾಬಿಟ್ರು. ಈ ನಮ್ಮ ಶಿಷ್ಯ ಮನೆ ಯಜಮಾನ ಅವನು ಕಂಗಾಲ ಬಿಟ್ಟ. ಅಲ್ಲಿ ಕುಂತವ್ರು ಒಟ್ಟರು 30 ಸಪ್ಪಾಗ್ಬಿಡ್ತು. ಏನು ಏನು ಇದು ಹಿಂಗ್ಯಾಕೆ ಮಾತಾಡ್ದ, ಹಿಂಗ್ಯಾಕೆ ಮಾತಾಡ್ದ ಅನ್ನೋ ಹೊತ್ತಿಗೆ ಮತ್ತು ಅವರ ಹುಡುಗನ ಚಿಕ್ಕಮ್ಮ ಅಂದ್ರೆ ಇವನ ಹೆಂಡತಿ ತಂಗಿ ಬಂದು, ಬಾಡ್ಕು ಬರೀ ಇಂಥದ್ದೇ ಮಾತಾಡ್ತೈತಿ ಅದು ಮಂಗ್ಯ ಇದೊಂದು ಅಂತ ತಿಳ್ಕೊಂಡು ಮತ್ತೆ ಬೈಕೊಂತ ಅವನ್ನ ಹೊರಗೆ ಕರ್ಕೊಂಡು ಹೋದ್ಲು. ಗುರುಗಳಿಗೆ ಭಾಳ ಮನಸ್ಸಿಗೆ ಬೇಜಾರಾಗಿತ್ತು. ಏನೋ ಸಾಪ್ ಹೇಳಿದ್ರು, ಇಲ್ರಿ ಹುಡುಗರು ಹಾಗೆ ಇರ್ತಾವೆ ಹಂಗೆ ಇರ್ತಾವೆ ಅಂದ್ರು ಕರೆ. ಆದರೆ ಮನಸ್ಸಿಗೆ ಬೇಜಾರಾಗಿದ್ದು, ಅವ್ರ ಮನಸ್ಸು ಕಸ್ ಅಂದಿದ್ದು ಎದ್ದು ಕಾಣಿಸ್ತಿತ್ತು. ಆಯಿತು ಅಂತೂ ಅವ್ರಿಗೆ ದಕ್ಷಿಣ ಕೊಟ್ಟು ಕಳಿಸಿದ್ರು. ಅವ್ರು ಹೋದ್ಮೇಲೆ ಎಲ್ಲರಿಗೂ ನಿರಂಬಳಾತು. ನಾ ಕೇಳಿದೆ, ಏನಪ್ಪ ಎಂಥದ್ದು ಇದು ಅಂತ. ಇಲ್ರಿ ಗುರುಜಿ, ಏನು ಹೇಳಬೇಕು, ಇವರು ನನ್ನ ಇವ ಒಂದನೇ ಹುಡುಗ ಏನದಲ್ಲ ನಮ್ಮಲ್ಲೇ ಹುಟ್ಟಿದ, ಇಲ್ಲೇ ನಮ್ಮಲ್ಲೇ ಬೆಳೆದ. ಇದು ಎರಡನೇ ಹುಡುಗ ಏನಾಯ್ತು, ಅವರು ತವ್ರ ಮನ್ಯಾಗ ಹುಟ್ಟತದು. ಆನಂತರ ಅವ್ರ ತವ್ರ ಮನೆ ಸುತ್ತಮುತ್ತಲೂ ಮನೆ ಸರಿ ಇದ್ದಿಲ್ಲ. ಹೀಗಾಗಿ ಮತ್ತು ಕೊರೋನಾ ಬಂದದ ಸಂಬಂಧ ಆ ಹುಡುಗ ಸಣ್ಣವೈತಿ, ಇಲ್ಲೇ ಇದಾಗಬಾರ್ದು ಅಂತ ತಿಳ್ಕೊಂಡು ಅಲ್ಲೇ ಬಿಟ್ಟಿವಿ. ಈ ಅವಧಿಯೊಳಗೆ ಅವ ಅವ್ರ ಮನ್ಯಾಗ ಎಲ್ಲರೂ ಬೈಗಳ ಗೀಗಳ ಎಲ್ಲ ಬೈಕೊಂತ ಇದ್ದದ್ದನ್ನು ಇವಾಗ ಕಲ್ತ್ಬಿಟ್ಟಾನ ಗುರುಜಿ. ಇಲ್ಲಿ ಬಂದರೂ ಕೂಡ ಹಿಂಗೆ ಬೈಕೊಂತಿದ್ದ. ನಮಗೆ ಅದು ಏನೋ ಒಂಥರ ಅದು ನಾಟಿ ಅನ್ನಿಸ್ತು, ಮತ್ತು ಚಂದ ಬೈತಾನಲ್ಲ ಅಂತ ಅಂದ್ಕೊತ ಬಂದ್ವಿ. ಆದರೆ ಇವತ್ತು ಹಿಂಗೆ ಆಗಬಾರ್ದಾಗಿತ್ತು ಗುರುಜಿ ಅಂತ ತಿಳ್ಕೊಂಡು ಅವ್ನ ಕಣ್ಣಾಗ ನೀರು ತೆಗೆದವ. ಇದನ್ನು ಯಾಕೆ ನೆನಪಿಸ್ಕೊಂಡ್ಯಪ್ಪ ಅಂದ್ರೆ, ಎರಡು ಗಿಳಿಗಳು ನೋಡಿ, ಎರಡು ಗಿಳಿಗಳು ಮಠದಾಗ ಒಂದು, ಕಟ್ಕರಿ ಮನ್ಯಾಗ ಒಂದು ಬೆಳೆದದ ಗಿಳಿ ಹೆಂಗಿದ್ದು ಹಂಗೆ ಸಂಸ್ಕಾರವಂತ ಮನೆಯೊಳಗೆ ಈತ ಒಂದನೇ ಹುಡುಗ ಬೆಳೆದ. ಅವ್ರ ಹೆಂಡ್ತಿನೂ ಆ್ಯಕ್ಚುಲಿ ಚಂದ ಇದ್ಲು ಕರೆ, ಆದ್ರೆ ಅವ್ರ ತವ್ರ ಮನ್ಯಾಗ ಸಂಸ್ಕಾರ ಸರಿ ಇರಲಿಲ್ಲ. ಮತ್ತು ಅವ್ರ ತವ್ರ ಮನೆ ಸುತ್ತಮುತ್ತಲು ಏನು ಮನೆ ಇದ್ದು ಅವೆಲ್ಲ ಹಿಂದುಳಿದ ವರ್ಗಗಳ ಮನೆ ಮತ್ತು ಲಂಬಾಣಿ ಜನಾಂಗದವರ ಮನೆ ಇದ್ದರು. ಅವ್ರಿಗೆ ಇಂಥ ಬೈಗಳು ಸಹಜ ಅಲ್ಲ. ಅವನ್ನೇ ಕಲ್ತು ಬಿಟ್ಟಿತ್ತಿ ಹುಡುಗ.
ಬಟ್ ಅದು ಮೊದಲು ಅವರಿಗೆ ಭಾಳ ಎಷ್ಟು ಚಂದ ಬೈತತಿ ಹಾಗೆ ಹಿಂಗೆ ಅಂತ ತಿಳ್ಕೊಂಡು, ಏ ಕಳ್ಳ ಹಂಗೆ ಹಿಂಗೆ ಇವರು ಅನ್ನೋರು ಅಂದು ಅದು ರೂಢಿಯಾಗಿತ್ತು. ಯಾರೂ ಅದಕ್ಕೆ ದಂಡನೆ ಮಾಡಿದ್ದಿಲ್ಲ, ಅದ್ರ ಕಂಡೀಷನೂ ಇರಲಿಲ್ಲ. ಆದ್ರೆ ಇವತ್ತು ಒಂದು ಹಿಂಗೆ ಘಟನಾ ಆಯಿತು. ಅದು ಭಾಳ ಸ್ವಾಮೀಜಿಗೆ ಮಾತ್ರ ಭಾಳ ಮನಸ್ಸಿಗೆ ಬೇಜಾರಾಯಿತು, ಕುಂತವ್ರಿಗೂ ಆಗಿತ್ತು. ಅದು ಇಂಥ ಘಟನೆ ಆಯ್ತು. ಅದಕ್ಕೆ ಇದು ನೆನಪಿಸ್ಕೊಂಡು ಹೇಳ್ತಾ ಇದ್ದೀನಿ. ಯಾಕೆ ನಿಮ್ಮ ಮುಂದಿಟ್ಟೆಪ್ಪ ಅಂತಂದ್ರೆ, ಮೊದಲು ಸಣ್ಣ ಮಕ್ಕಳಿದ್ದಾಗ ನಾವು ಭಾಳ ಪ್ರೀತಿ ಮಾಡ್ತಿರ್ತೀವಿ. ಅಪರೂಪಕ್ಕೆ ಹುಟ್ಟಿದ ಮಕ್ಕಳು ಅವ್ರು ಏನಂದರು ಏನು ಮಾಡಿದ್ರು ಎಲ್ಲ ಸಹಿಸ್ಕೊತೀವಿ. ಅದರ ಪರಿಣಾಮ ಅಂತಿಮವಾಗಿ ಏನಿರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಯಾಕಂದರೆ ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗೀತೆ ಅಂತ ಅದು ಗಾದೆ ಮಾತಿದೆಯಲ್ಲ. ಕಾರಣ ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಸಂಸ್ಕಾರವನ್ನು ಬೇವು ಬೆಲ್ಲದೊಳು ಇಡಲೇನು ಫಲ ಅಂತಿಕೊಂಡು ಎಲ್ಲ ಮಾತದವಲ್ಲ, ಇವೆಲ್ಲ ಇದಕ್ಕೆ ಅಪ್ಲೈ ಆಗ್ತಾವೆ. ಅದಕ್ಕೆ ನಮ್ಮ ಮಕ್ಕಳನ್ನು ಸಾಕಬೇಕಾದಾಗ ನಾವು ಏನು ಮಾತಾಡ್ತೀವಿ, ಏನು ಆಚರಣೆ ಮಾಡ್ತೀವಿ, ಇದರ ಪರಿಣಾಮ ನೇರವಾಗಿ ಮಕ್ಕಳ ಮುಗ್ಧ ಮನಸ್ಸಿನ ಮೇಲೆ ಆಗುತ್ತೆ. ಅವ್ರು ತಪ್ಪು ಮಾಡಿದಾಗ ನಾವು ಖಂಡಿಸದೆ ಹೋದ್ರೆ ಅದು ಪಕ್ಕ ಅದನ್ನೇ ಕಲ್ಕೊಂತ ಹೋಗ್ತಾರೆ. ಆ ಒಂದು ಅನುಭವ ಅವರ ಅಪ್ಪಗೂ ಆಯಿತು. ಅವ್ರವ್ಗಂತೂ ಅಷ್ಟು ಸಂಸ್ಕಾರವಂತಳು ಇರಲಿಲ್ಲ ಅವ್ರ ತವ್ರ ಮನೆ ಪರವಾಗಿ. ಅದು ಆಕೆಗೆ ಏನೂ ಅನ್ನಿಸ್ಲಿಲ್ಲ. ಮತ್ತು ಆಕೆ ಸಣ್ಣ ಮಗನ್ನ ಡಿಪೆಂಡ್ ಮಾಡ್ಕೊಂಡ್ಲಾಕಿ ಇಂಥ ಇದಾಯಿತು. ಅದಕ್ಕೆ ನೋಡಿ, ಒಂದೊಂದು ಮನೆಯೊಳಗೆ ಒಂದು ಬೇಗಳ ಇವೆಲ್ಲ ಅಶ್ಲೀಲ ಪದಗಳನ್ನು ಬಳಸೋದು ಕಾಮನ್ ಆಗಿರ್ತೈತಿ. ಯಾಕಂದ್ರೆ ತಂದೆ ತಾಯಿನೂ ಹಂಗೆ ಇರ್ತಾವೆ. ಪ್ರತಿಯೊಂದಕ್ಕೂ ಬಂದ ಮಂಗೆ ಸುಳ್ಮಗ, ಹಲ್ಕಟ್ ಸುಳ್ಮಗ ಎಲ್ಲಿ ಹೋದವ, ಇಂಥ ಶಬ್ದಗಳನ್ನ ಬಳಸ್ತಿರ್ತೀವಿ. ಮತ್ತು ಮಕ್ಕಳು ಅದನ್ನು ನೋಡಿ ನೋಡಿ ಅದನ್ನ ಕಲಿತಾರೆ. ಇನ್ನೂ ನಾನು ಅತ್ಯಂತ ಸೌಮ್ಯವಾಗಿ ಹೇಳಿದೆ, ಇದಕ್ಕಿಂತೂ ಅಶ್ಲೀಲ ಮತ್ತು ಕೆಟ್ಟ ಶಬ್ದಗಳನ್ನು ಬಳಸ್ತಕ್ಕಂಥ ತಂದೆ ತಾಯಿಗಳು ಅದರ ತಂದೆ ತಾಯಿಗಳು ಇರದೇ ಹೋದರೂ ಸಹಿತ ಅವರ ಸಂಬಂಧಿಕರು, ಅವರ ಮನೆಯೊಳಗಿನ ಇನ್ನಿತರ ಸದಸ್ಯರು ಇಂಥ ಅಶ್ಲೀಲ ಶಬ್ದಗಳನ್ನು ಮತ್ತು ಕೆಟ್ಟ ಪದಗಳನ್ನು ಬಳಸ್ತಿರ್ತಾರೆ. ಆದ್ರೆ ಇದನ್ನು ನಾವು ಬಳಸುವಾಗ ಇದರ ಪರಿಣಾಮ ಮುಂದೊಮ್ಮೆ ಹಿಂಗೆ ಆಗಬಹುದು ಅಂತಕೊಂಡು ಯಾರೂ ಊಹಿಸಿರುವುದಿಲ್ಲ. ಕಾರಣ ನಾವು ಅಂಜೋಣ, ನಮ್ಮ ಮಕ್ಕಳಿಗೆ ಅಂಜೋಣ. ನಾವು ಸಿಗರೇಟ್ ಸೇದುವಾಗ ಮಕ್ಕಳಿಗೆ ಅಂಜ್ರಿ, ಕೆಟ್ಟ ಪದಗಳನ್ನ ಬಳಸುವಾಗ ಮಕ್ಕಳಿಗೆ ಅಂಜ್ರಿ, ಅಂದ್ರೆ ಅವರು ಉತ್ತಮ ಸಂಸ್ಕಾರವಂತರು ಆದಾರು. ಶ್ರೀ ಗುರುದೇವ್.